ಪತ್ನಿ ನೇಣು ಬಿಗಿದು ಆತ್ಮಹತ್ಯೆ, ಹೆದರಿದ ಗಂಡ ಕೆರೆಗೆ ಹಾರಿ ಸಾವು, 1 ವರ್ಷದ ಹೆಣ್ಣು ಮಗು ಅನಾಥ. ಇಂತಹ ದುರಂತ ನಡೆದಿದ್ದು KRPete ತಾಲೂಕಿನ ಮಂದಗೆರೆಯಲ್ಲಿ. 21 ವರ್ಷದ ಸ್ವಾತಿ, 26 ವರ್ಷದ ಮೋಹನ್ ಮೃತಪಟ್ಟ ಗಂಡ ಹೆಂಡತಿ. 2 ವರ್ಷಗಳ ಹಿಂದೆಯಷ್ಟೇ ಮದುವೆಯಾಗಿತ್ತು. 1 ವರ್ಷದ ಹೆಣ್ಣು ಮಗು ಇತ್ತು. ಆದ್ರೆ ಇತ್ತೀಚೆಗೆ ಗಂಡ ಹೆಂಡತಿ ಮಧ್ಯೆ ಆಗಾಗ ಕಲಹ ಆಗ್ತಾ ಇತ್ತಂತೆ. ಹೀಗೆ ಜಗಳದಿಂದ ಬೇಸತ್ತ ಹೆಂಡತಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಹೆಂಡತಿ ಸತ್ತ ಬಳಿಕ ಹೆದರಿದ ಮೋಹನ್ ಕೆರೆಗೆ ಹಾರಿ ತಾನೂ ಸಾವನ್ನಪ್ಪಿದ್ದಾನೆ. ಆದ್ರೆ ಸ್ವಾತಿ ಮನೆಯವರು ಮಗಳ ಸಾವಿಗೆ ಗಂಡನೇ ಕಾರಣ, ಅವನೇ ಕೊಲೆ ಮಾಡಿದ್ದಾನೆಂದು ಆರೋಪಿಸಿದ್ದಾರೆ. ಅಳಿಯನ ಮನೆಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ 2 ವರ್ಷದಲ್ಲಿ ಸುಂದರ ಜೋಡಿಗಳು ದಾರುಣ ಅಂತ್ಯ ಕಂಡಿದ್ದಾರೆ. ದಂಪತಿಯ ಸಾವಿನಿಂದ ಮಗು ಮಾತ್ರ ಅನಾಥವಾಗಿದೆ.
ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನು ಕಟ್ಟಬೇಕು ಅಥವಾ ಸೈಟ್ಗಳನ್ನು ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
30-40, 30-50 ಸೈಜ್ ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
NA ಮತ್ತು KJP ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನು ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ, ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನು ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.